ಅರೆ ಅರೆ ತಮ್ಮ, ಓಂ ಶಾಂತಿ. ಶಿಕ್ಷಕರು ವಿದೇಹಿಯಾಗಿದ್ದಾರೆ, ಆದ್ದರಿಂದ ನೆನಪಿನ ಪರಿಶ್ರಮ ಪಡಬೇಕಾಗಿದೆ. ನೆನಪು ಮಾಡುತ್ತಾ ಮಾಡುತ್ತಾ ಯಾವಾಗ ಪರೀಕ್ಷೆಯು ಮುಕ್ತಾಯವಾಗುವುದೋ ಆಗ ಮನೆಗೆ ಹೊರಟು ಹೋಗುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾವಿಂದು ಮಾಡುತ್ತಿರುವ ಕೆಲಸಗಳೇ ಮುಂದೊಂದು ದಿನ ನೆನಪುಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ನೆನಪು ಸುಂದರವಾಗಿರಲು ಇಂದಿನ ಕೆಲಸ ಸಂಪರ್ಕವಾಗಿರಲಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಆತ್ಮದ ಸಾಕ್ಷಾತ್ಕಾರವಾಯಿತು, ಪ್ರಕಾಶವನ್ನ ನೋಡಿಬಿಟ್ರಿ ಅಂದರೆ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಸಾಕ್ಷಾತ್ಕಾರದಿಂದ ಅಥವಾ ಕೇವಲ ತಂದೆಯ ದೃಷ್ಟಿ ಬೀಳೋದ್ರಿಂದ ಯಾವುದೇ ಪಾಪಗಳು ಪರಿಹಾರವಾಗೋದಿಲ್ಲ ಅಥವಾ ಮುಕ್ತಿ ಸಿಕ್ಕಿ ಬಿಡೋದಿಲ್ಲ. ಇದರಿಂದ ಇನ್ನೂ ಮೋಸದಲ್ಲಿಯೇ ಉಳಿದುಕೊಳ್ತೀರಿ. ನೆನಪಿನ ಶ್ರಮ ಪಡಿ, ಪರಿಶ್ರಮದಿಂದಲೇ ಕರ್ಮಾತೀತ ಸ್ಥಿತಿಯಾಗುವುದು. ತಂದೆಯು ದೃಷ್ಟಿ ಕೊಟ್ಟರೆ ನೀವು ಪಾವನರಾಗುತ್ತೀರಿ ಎಂದು ಪರಿಶ್ರಮ ಪಡಬೇಕಾಗಿಲ್ಲ ಎನ್ನೋ ಮಾತಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಓದಿಸುತ್ತಾರೆ, ಯೋಗವನ್ನು ಕಲಿಸುತ್ತಾರೆ. ಯೋಗ ಎಂಬುದು ಯಾವುದೇ ದೊಡ್ಡ ಮಾತಲ್ಲ. ಹೇಗೆ ಮಕ್ಕಳು ಓದುತ್ತಾರೆಂದರೆ ನಮ್ಮನ್ನ ತನ್ನ ಸಮಾನ ಮಾಡಿಕೊಳ್ಳಲು ಇಂತಹ ಶಿಕ್ಷಕರು ಓದಿಸುತ್ತಾರೆ. ಅವರೊಂದಿಗೆ ಅವಶ್ಯವಾಗಿ ಬುದ್ಧಿಯೋಗವಿರುತ್ತೆ, ಗುರಿ ಧ್ಯೇಯವಂತೂ ಇರುತ್ತೆ. ನಾವು ಇಂತಹ ದರ್ಜೆಯಲ್ಲಿ ಓದುತ್ತಿದ್ದೇವೆ ಎಂದು ತಿಳಿಯುತ್ತಾರೆ.
ಸ್ವಯಂ ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶ ಆಗುತ್ತದೆ. ಇದರಲ್ಲಿ ಸಮಯವಂತೂ ಹಿಡಿಸುತ್ತದೆ ಮತ್ತು ತಮ್ಮ ಪರಿಶೀಲನೆಯನ್ನು ಮಾಡಿಕೊಳ್ಳಬೇಕು. ಹೇಗೆ ಆ ವಿದ್ಯೆಯಲ್ಲಿ ಇತಿಹಾಸ, ಭೂಗೋಳ, ವಿಜ್ಞಾನ, ಗಣಿತ ಮೊದಲಾದ ಬೇರೆ ಬೇರೆ ಸಬ್ಜೆಕ್ಟುಗಳು ಇರುತ್ತವೆ. ನಾವು ಎಲ್ಲಿಯ ತನಕ ಉತ್ತೀರ್ಣರಾಗುತ್ತೇವೆ ಎಂದು ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ. ನಾವು ಎಷ್ಟೆಷ್ಟು ಅಂಕಗಳಿಂದ ಉತ್ತೀರ್ಣರಾಗುತ್ತೇವೆ ಎಂದು ತಾವು ಮಕ್ಕಳ ಬುದ್ಧಿಯಲ್ಲಿಯೂ ಇದೆ. ನಾವು ತಂದೆಯನ್ನು ಮರೆತು ಹೋಗುವುದಿಲ್ಲವೇ ಎಂದು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಬಾಬಾ, ಮಾಯೆಯು ಪದೇ ಪದೇ ಮರೆಸಿಬಿಡುತ್ತದೆ. ಮಾಯೆಯ ಬಿರುಗಾಳಿಗಳು ಬಹಳ ಬರುತ್ತವೆ, ವಿಕಲ್ಪಗಳು ಬಹಳ ಬರುತ್ತವೆ ಎಂದು ಮಕ್ಕಳು ಬರೆಯುತ್ತಾರೆ. ತಿಳಿದುಕೊಳ್ಳದಿರುವ ಕಾರಣ ಬಾಬಾ ಇದರಲ್ಲಿ ಪಾಪವಂತೂ ಆಗುವುದಿಲ್ಲವೇ ಎಂದು ಬರೆಯುತ್ತಾರೆ. ಇಂತಿಂತಹ ಸಂಕಲ್ಪ ವಿಕಲ್ಪಗಳು ಬರುತ್ತವೆ. ನೋಡಿದರೆ ಇದನ್ನು ಮಾಡುವುದೇ ಎಂದು ವಿಚಾರ ಬರುತ್ತದೆ. ಅಂದಾಗ ಇದರಲ್ಲಿ ಪಾಪವಂತೂ ಆಗುವುದಿಲ್ಲವೇ? ಇದಕ್ಕೆ ತಂದೆಯು ತಿಳಿಸುತ್ತಾರೆ, ಇಲ್ಲಿ ಕರ್ಮೇಂದ್ರಿಯಗಳಿಂದ ವಿಕರ್ಮ ಮಾಡಿದಾಗ ಪಾಪವಾಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ದುಃಖದ ಬಗ್ಗೆನೇ ಚಿಂತಿಸತೊಡಗಿದರೆ ಸದಾ ದುಃಖಿಯಾಗಿಯೇ ಉಳಿಯುವೆ. ಸುಖ ಸಂತೋಷಗಳನ್ನು ಧ್ಯಾನಿಸುತ್ತಿದ್ದರೆ ಮುಂದೆ ಸುಖಿಯಾಗುವೆ. ಏಕೆಂದರೆ ಮನಸ್ಸು ಹೆಚ್ಚಾಗಿ ಯಾವುದರ ಬಗ್ಗೆ ಧ್ಯಾನಗೊಳ್ಳುವುದೋ ಅದೇ ಸಕ್ರಿಯವಾಗುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಪ್ರತಿಯೊಬ್ಬರೂ ತನಗಾಗಿ ಶ್ರಮ ಪಡಬೇಕು. ಆದರೆ ತಂದೆಯು ದೃಷ್ಟಿಯನ್ನು ಕೊಟ್ಟರೂ ಪಾಪಗಳು ಪರಿಹಾರವಾಗಿ ಬಿಡುತ್ತೆ ಎಂದಲ್ಲ. ತಂದೆಯು ಕುಳಿತು ಈ ವ್ಯಾಪಾರವೇನು ಮಾಡೋದಿಲ್ಲ. ತಂದೆಯು ಎಲ್ಲರನ್ನೂ ನೋಡುತ್ತಾರೆ. ಆದರೆ ನೋಡುವುದರಿಂದ ಅಥವಾ ಜ್ಞಾನವನ್ನು ಕೊಡೋದ್ರಿಂದ ವಿಕರ್ಮಗಳು ವಿನಾಶ ಆಗೋದಿಲ್ಲ. ತಂದೆಯಂತೂ ಹೀಗೆ ಮಾಡಿದರೆ ವಿಕರ್ಮಗಳು ವಿನಾಶ ಆಗುತ್ತೆ ಎಂದು ಮಾರ್ಗ ತೋರಿಸ್ತಾರೆ, ಶ್ರೀಮತವನ್ನು ಕೊಡ್ತಾರೆ. ತಿಳಿದುಕೊಳ್ಳಿ, ತಂದೆಯು ಬರುತ್ತಾರೆ, ಆತ್ಮನೆಂದು ತಿಳಿದು ನೋಡುತ್ತಾರೆ. ಆದರೆ ಇದರಿಂದ ತಮ್ಮ ಪಾಪಗಳು ಸಮಾಪ್ತಿಯಾಗುತ್ತೆ ಎಂದಲ್ಲ. ತಮ್ಮ ಪರಿಶ್ರಮದಿಂದಲೇ ಪಾಪಗಳು ಪರಿಹಾರ ಆಗುತ್ತೆ. ಈಗ ಕೇವಲ ದೃಷ್ಟಿಯಿಂದ ಪಾಪ ಪರಿಹಾರ ಆಗಿಬಿಟ್ಟರೆ ಇದು ಒಂದು ವ್ಯಾಪಾರ ಆಗಿಬಿಡುತ್ತೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಈ ರೀತಿ ತಾವು ತಮ್ಮ ತಂದೆಯನ್ನ ನೆನಪು ಮಾಡಿ. ತಂದೆಯು ಶ್ರೀಮತ ಕೊಡ್ತಾರೆ, ಅದರ ಮೇಲೆ ಪ್ರತಿಯೊಬ್ಬರು ಪರಿಶ್ರಮ ಪಡಬೇಕು. ಇಂತಹ ಸಾಧು ಸನ್ಯಾಸಿಗಳ ದೃಷ್ಟಿಯೇ ಸಾಕು ಎಂದು ಅನೇಕರು ತಿಳಿಯುತ್ತಾರೆ. ಆದರೆ ಕೃಪೆಯ ಆಶೀರ್ವಾದವನ್ನು ಪಡೆಯುತ್ತಾ ಪಡೆಯುತ್ತಾ ಬೀಳುತ್ತಲೇ ಇರುತ್ತಾರೆ. ಅವರು ಏನು ಕೃಪೆ ತೋರಿಸುತ್ತಾರೆ? ಅವರು ಬ್ರಹ್ಮ ತತ್ವವನ್ನೇನು ನೆನಪು ಮಾಡುತ್ತಾರೆ?
ವಾಸ್ತವದಲ್ಲಿ ಮಾತೆಯರಿಗೆ ಬಹಳ ಸಮಯ ಸಿಗುತ್ತದೆ. ಪುರುಷರಿಗಂತೂ ತಮ್ಮ ಉದ್ಯೋಗ ವ್ಯವಹಾರದ ಚಿಂತೆ ಇರುತ್ತದೆ. ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಲಾಟರಿಯನ್ನು ತೆಗೆದುಕೊಳ್ಳಬೇಕು. ಅಂದರೆ ನೆನಪಿನಿಂದ ಪೂರ್ಣ ತುಕ್ಕು ಬಿಟ್ಟು ಹೋಗಬೇಕು. ಇಂಥವರು ಒಳ್ಳೆಯ ಪುರುಷಾರ್ಥಿಯಾಗಿದ್ದಾರೆ. ಚಾರ್ಟ್ ಇಡುತ್ತಾರೆಂದು ಭಾಸವಾಗುತ್ತದೆ. ಹೇಗೆ ಭಕ್ತಿಯಲ್ಲಿ 2-3 ಗಂಟೆಗಳ ಕಾಲವೂ ಕುಳಿತುಕೊಳ್ಳುತ್ತಾರೆ. ವಾನಪ್ರಸ್ಥಿಗಳು, ಗುರುಗಳು ಮೊದಲಾದವರನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಅವರನ್ನೂ ಸಹ ಎಷ್ಟು ದೇವತೆಗಳನ್ನು ನೆನಪು ಮಾಡುತ್ತಾರೋ ಅಷ್ಟು ನೆನಪು ಮಾಡುವುದಿಲ್ಲ. ವಾಸ್ತವದಲ್ಲಿ ದೇವತೆಗಳನ್ನು ನೆನಪು ಮಾಡಬೇಕಾಗಿಲ್ಲ, ಏಕೆಂದರೆ ದೇವತೆಗಳು ಎಂದೂ ಕಲಿಸಿಕೊಡುವುದಿಲ್ಲ. ನೀವು ಮಕ್ಕಳಿಗಾಗಿ ಹೊಸ ಮಾತು ಯಾವುದೂ ಇಲ್ಲ ಅಥವಾ ಲಕ್ಷಾಂತರ ವರ್ಷಗಳ ಮಾತೂ ಸಹ ಇಲ್ಲ. ಯಾವಾಗ ಸ್ಥಾಪನೆ ಮತ್ತು ವಿನಾಶದ ಕಾರ್ಯವಿರುತ್ತದೆಯೋ ಆಗಲೇ ತಂದೆಯು ಬರುತ್ತಾರೆ. ಈ ವಿನಾಶವು ಕಲ್ಪದ ಹಿಂದೆಯೂ ಆಗಿತ್ತು ಮತ್ತು ಕಲ್ಪಕಲ್ಪವೂ ಆಗುತ್ತದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಿ ಹಾಗೂ ಬರೆಯುತ್ತಲೂ ಇರುತ್ತೀರಿ. ಇದು 5000 ವರ್ಷಗಳ ಹಿಂದೆಯೂ ಆಗಿತ್ತು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಪ್ರೇಮ ತುಂಬಿರುವ ಕಣ್ಣುಗಳು, ಶ್ರದ್ಧೆಯಿಂದ ಬಾಗಿರುವ ಶಿರ, ಸಹಾಯಕ್ಕೆ ಸದಾ ಸಿದ್ಧವಿರುವ ಕೈಗಳು, ಸನ್ಮಾರ್ಗದಲ್ಲಿ ನಡೆಯುವ ಕಾಲುಗಳು, ಸತ್ಯವನ್ನೇ ನುಡಿಯುವ ನಾಲಗೆ, ಇವುಗಳು ಪರಮಾತ್ಮನಿಗೆ ಅತಿ ಪ್ರಿಯವಾದ ಅಂಶಗಳು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ರಾತ್ರಿಯು ಪ್ರಾರಂಭವಾಗುತ್ತೆ, ಮತ್ತೆ ನಾವು ಕೆಳಗೆ ಇಳಿಯುತ್ತಲೇ ಬರುತ್ತೇವೆ. ಸುಖವು ಕಡಿಮೆ ಆಗುತ್ತಾ ಹೋಗುತ್ತೆ. ಹೇಗೆ ಇಡೀ ಚಕ್ರವು ತಂದೆಯ ಬುದ್ಧಿಯಲ್ಲಿದೆಯೋ ಅದೇ ರೀತಿ ನಿಮ್ಮ ಬುದ್ಧಿಯಲ್ಲಿಯೂ ಇದೆ. ಆದರೆ ತಾವು ಪಾವನರಾಗಲು ಪರಿಶ್ರಮ ಪಡಬೇಕು.
ಬಾಬಾ, ನಾವು ಪತಿತರನ್ನ ಬಂದು ಪಾವನರನ್ನಾಗಿ ಮಾಡಿ ಎಂದು ಕರೆಯುತ್ತೀರಿ. ಮತ್ತೆ ಜ್ಞಾನವೂ ಸಹ ಬೇಕು. ಮನುಷ್ಯರಿಂದ ದೇವತೆಗಳಾಗಬೇಕು. ತಂದೆಯು ಮಕ್ಕಳಿಗೆ ರಾಜಯೋಗವನ್ನ ಕಲಿಸಲು ಬರುತ್ತಾರೆ, ಬೇರೆ ಯಾರಿಗೂ ಸಹ ಕಲಿಸಲು ಬರುವುದಿಲ್ಲ. ಬಾಬಾ ನಮ್ಮನ್ನು ಪಾವನ ಮಾಡಿ ಎಂದು ಪತಿತ ಪಾವನ ತಂದೆಯನ್ನು ಕರೆಯುತ್ತಾರೆ. ಈಗ ತಾವು ಪುಣ್ಯಾತ್ಮರಾಗುತ್ತಿದ್ದೀರಿ. ವಿಶ್ವದ ಇತಿಹಾಸ ಭೂಗೋಳವು ಮತ್ತೆ ಪುನರಾವರ್ತನೆ ಆಗುತ್ತೆ. ಎಷ್ಟು ಗುಹ್ಯ ಮಾತುಗಳಾಗಿವೆ. ಮನುಷ್ಯರು ಆತ್ಮನನ್ನಾಗಲಿ ಪರಮಾತ್ಮನನ್ನಾಗಲಿ ಅರಿತುಕೊಂಡಿಲ್ಲ. ಆತ್ಮ ಏನಾಗಿದೆ, ಹೇಗಿದೆ, ಅದರ ಪಾತ್ರ ಹೇಗಿದೆ ಎಂಬುದನ್ನು ತಂದೆ ತಿಳಿಸ್ತಾರೆ. ಆಶ್ಚರ್ಯ ಏನೆಂದರೆ ಇಷ್ಟು ಸೂಕ್ಷ್ಮ ಆತ್ಮನಲ್ಲಿ ಎಂತೆಂತಹ ಪಾತ್ರ ತುಂಬಲ್ಪಟ್ಟಿದೆ. ಇದನ್ನ ಕೇಳುತ್ತಿದ್ದಂತೆಯೇ ರೋಮಾಂಚನವಾಗಿ ನಿಂತು ಬಿಡುತ್ತಾರೆ. ಕೆಲವರಿಗೆ ಆತ್ಮದ ಸಾಕ್ಷಾತ್ಕಾರವೂ ಆಗುತ್ತೆ. ಆತ್ಮದ ಪ್ರಕಾಶದ ರೂಪ ಕಾಣಿಸುತ್ತೆ. ಅದರಿಂದ ಆಗುವ ಲಾಭ ಏನು?
ಯಾರು ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾರೋ ಅವರಿಗಾಗಿಯೇ ಗೀತಾಶಾಸ್ತ್ರವಿದೆ. ತಾವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಮೊದಲು ತಮ್ಮದು ಪವಿತ್ರ ಪ್ರವೃತ್ತಿ ಮಾರ್ಗವಾಗಿತ್ತು, ಈಗ ಅಪವಿತ್ರವಾಗಿ ಬಿಟ್ಟಿದೆ. ಈಗ ಮತ್ತೆ ಪವಿತ್ರವಾಗಬೇಕಾಗಿದೆ. ತಂದೆಯಂತೂ ಸದಾ ಪಾವನರಾಗಿದ್ದಾರೆ. ಅವರು ಶ್ರೀಮತವನ್ನು ಕೊಡುವುದಕ್ಕಾಗಿಯೇ ಬರುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನರಾಗಿ ಬಿಟ್ಟಿದ್ದಾರೆ. ಮೊದಲು ಸತೋಪ್ರಧಾನರಾಗಿದ್ದರು. ಹೇಗೆ ನಾವು ಸಹ ಮೊದಲು ಸತೋಪ್ರಧಾನರಾಗಿದ್ದೆವೋ ನಂತರ ತಮೋಪ್ರಧಾನರಾದೆವು. ಯಾರೆಲ್ಲ ಪೋಪ್, ಪಾದರಿ ಮೊದಲಾದವರು ಬರುತ್ತಾರೆಯೋ ಅವರು ಮೊದಲು ಸತೋಪ್ರಧಾನರಿರುತ್ತಾರೆ. ನಂತರ ಇದು ವೃದ್ಧಿಯಾಗುತ್ತಾ ಇಡೀ ವೃಕ್ಷವೇ ತಮೋಪ್ರಧಾನವಾಗಿ ಬಿಡುತ್ತದೆ. ಈಗಂತೂ ಜರ್ಜರೀಭೂತ ಅವಸ್ಥೆಯಲ್ಲಿದೆ. ನೀವು ಮಕ್ಕಳು ತಿಳಿಯುತ್ತೀರಿ, ನಾವೇ ಸತೋಪ್ರಧಾನರಾಗಿದ್ದೆವು, ನಂತರ ನಾವೇ ತಮೋಪ್ರಧಾನರಾಗುತ್ತೇವೆ, ಮತ್ತೆ ಸತೋಪ್ರಧಾನರಾಗಬೇಕಾಗುತ್ತದೆ. ನಂಬರ್ ವಾರ್ ಆಗುತ್ತಾ ಹೋಗುತ್ತಾರೆ. ಡ್ರಾಮಾ ಅನುಸಾರ ವಿಸ್ತಾರವಂತೂ ಬಹಳ ಇದೆ. ಹೇಗೆ ಬೀಜವಿರುತ್ತದೆಯೋ ಎಂತಹ ವೃಕ್ಷ ಬರುತ್ತದೆ ಎಂದು ಅದಕ್ಕೆ ಗೊತ್ತಿರುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನಿನ್ನನ್ನು ಗಾಢವಾಗಿ ಪ್ರೀತಿಸುವ ಹೃದಯವೇ ಈ ಪ್ರಪಂಚದಲ್ಲಿ ನೀ ಗಳಿಸಿದ ಶಾಶ್ವತ ಆಸ್ತಿ. ನೀ ಎಷ್ಟೇ ಸಂಪಾದಿಸಿ ಕೂಡಿಟ್ಟರೂ ಪ್ರೀತಿ ಹೃದಯ ಇಲ್ಲದ ಮೇಲೆ ಇನ್ನೆಲ್ಲವೂ ಮಣ್ಣು ಪಾಲು ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಸ್ವದರ್ಶನ ಚಕ್ರವನ್ನ ಧಾರಣೆ ಮಾಡಿ ತಮ್ಮ ಪಾಪಗಳನ್ನ ಭಸ್ಮ ಮಾಡಿಕೊಳ್ಳಬೇಕಾಗಿದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪ ಕರ್ಮಗಳು ಆಗದಂತೆ ಸಂಭಾಲನೆ ಮಾಡಿಕೊಳ್ಳಿ. ಸ್ವಯಂ ಕರ್ಮಾತೀತರಾಗುವ ಪರಿಶ್ರಮ ಪಡಿ. ಸಾಕ್ಷಾತ್ಕಾರದ ಆಸೆಯನ್ನ ಇಟ್ಕೊಳ್ಬಾರ್ದು. ಸಾಕ್ಷಾತ್ಕಾರವನ್ನ ನೋಡೋದ್ರಿಂದ ಮುಕ್ತಿ ಸಿಗೋದಿಲ್ಲ, ಪಾಪ ಪರಿಹಾರ ಆಗೋದಿಲ್ಲ. ಸಾಕ್ಷಾತ್ಕಾರದಿಂದ ಯಾವುದೇ ಲಾಭವಿಲ್ಲ.
ತಂದೆ ಮತ್ತು ಜ್ಞಾನವನ್ನ ನೆನಪು ಮಾಡೋದ್ರಿಂದ ತುಕ್ಕು ಬಿಡುತ್ತೆ.
ವರದಾನ: ಮುಖದ ಮೂಲಕ ಸರ್ವಶ್ರೇಷ್ಠ ಪ್ರಾಪ್ತಿಗಳ ಅನುಭವ ಮಾಡುವಂತಹ ಸರ್ವಪ್ರಾಪ್ತಿ ಸಂಪನ್ನ ಭವ. ಸಂಗಮಯುಗದಲ್ಲಿ ನೀವು ಬ್ರಾಹ್ಮಣ ಆತ್ಮರಿಗೆ ವರದಾನವಾಗಿದೆ. ಸರ್ವಪ್ರಾಪ್ತಿ ಸಂಪನ್ನ ಭವ. ಇಂತಹ ವರದಾನಿ ಆತ್ಮರಿಗೆ ಪರಿಶ್ರಮ ಪಡುವ ಅಗತ್ಯವಿಲ್ಲ. ಅವರ ಮುಖದ ಹೊಳಪು ತಿಳಿಸುವುದು ಇವರು ಏನನ್ನೋ ಪಡೆದಿರುವರು ಎಂದು. ಇವರು ಪ್ರಾಪ್ತಿ ಸ್ವರೂಪ ಆತ್ಮರಾಗಿದ್ದಾರೆ. ಕೆಲವೊಂದು ಮಕ್ಕಳ ಮುಖವನ್ನು ನೋಡಿ ಜನ ಹೇಳುತ್ತಾರೆ, ಉನ್ನತವಾದ ಗುರಿ ಇವರದ್ದು, ಇವರು ಬಹಳ ಉನ್ನತವಾದ ತ್ಯಾಗ ಮಾಡಿದ್ದಾರೆ. ತ್ಯಾಗ ಕಂಡು ಬರುವುದು, ಆದರೆ ಭಾಗ್ಯ ಇಲ್ಲ. ಯಾವಾಗ ಸರ್ವ ಪ್ರಾಪ್ತಿಗಳ ನಶೆಯಲ್ಲಿರುತ್ತಾ ತಮ್ಮ ಭಾಗ್ಯವನ್ನು ತೋರಿಸುವಿರಿ, ಆಗ ಸಹಜವಾಗಿ ಆಕರ್ಷಿತರಾಗಿ ಬರುವಿರಿ. ಎಲ್ಲಿ ಉಮಂಗ, ಉತ್ಸಾಹ ಮತ್ತು ಏಕಮತದ ಸಂಘಟನೆ ಇದೆ, ಅಲ್ಲಿ ಸಫಲತೆ ಸಮಾವೇಶವಾಗಿರುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.